ಇದು ನಿಮ್ಮ ಕರ್ನಾಟಕ ಸಮಾಚಾರ ಚಾನೆಲ್. ನವೀನ ಸುದ್ದಿಗಳು, ಸಮಗ್ರ ವಿಶ್ಲೇಷಣೆ ಮತ್ತು ನಿಖರ ಮಾಹಿತಿ ಬೇಕಾದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಬೆಂಬಲ ನಮ್ಮ ಶಕ್ತಿ. ಗುರು ಪೂರ್ಣಿಮೆ ಜುಲೈ 10 ನಾಳೆ ಗುರು ಪೂರ್ಣಿಮೆ. ಈ ದಿನ ಗುರು ಮಿಥುನ ರಾಶಿಯಲ್ಲಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಗುರು ಪೂರ್ಣಿಮೆಯ ದಿನದಂದು ಗುರು ಮಿಥುನ ರಾಶಿಯಲ್ಲಿರುವುದರಿಂದ ಅನೇಕ ರಾಶಿಚಕ್ರ ಚಿಹ್ನೆಗಳಿಗೆ ಪ್ರಯೋಜನವಾಗುತ್ತದೆ. ಇದನ್ನು ವ್ಯಾಸ ಪೂರ್ಣಿಮೆ ಎಂದು ಕರೆಯುತ್ತಾರೆ, ಏಕೆಂದರೆ ಮಹರ್ಷಿ ವೇದ ವ್ಯಾಸರು ಸಹ ಈ ದಿನ ಜನಿಸಿದರು. ಗುರು ಪೂರ್ಣಿಮೆಯ ದಿನದಂದು ಗುರು ಮಿಥುನ ರಾಶಿಯಲ್ಲಿದ್ದು 4 ರಾಶಿಗಳಿಗೆ ಪ್ರಯೋಜನವನ್ನು ನೀಡುತ್ತಾನೆ. ಮಹರ್ಷಿ ವೇದ ವ್ಯಾಸರು ಸಹ ಈ ದಿನದಂದು ಜನಿಸಿದ ಕಾರಣ ಇದನ್ನು ವ್ಯಾಸ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಅವರು ವೇದಗಳನ್ನು ಸಂಕಲಿಸಿ ಮಹಾಭಾರತವನ್ನು ರಚಿಸಿದರು. ಗುರುವಿನ ಉದಯವು ಜುಲೈ 9ರಂದು ಸಂಭವಿದೆ ಇಂದು. ಇದರ ನಂತರ ಗುರುವು ನವೆಂಬರ್ 11, 2025ರಂದು ಹಿಮ್ಮೆಟ್ಟುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅನೇಕ ರಾಶಿಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಈಗ ಗುರು ಪೂರ್ಣಿಮೆಯ ದಿನದಂದು ಮಿಥುನ ರಾಶಿಯಲ್ಲಿ ಗುರುವಿನ ಉಪಸ್ಥಿತಿಯು ರಾಶಿಚಕ್ರ ಚಿಹ್ನೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಗುರುವನ್ನು ಧರ್ಮ, ಅದೃಷ್ಟ, ಆಧ್ಯಾತ್ಮಿಕ ಬೆಳವಣಿಗೆ, ಜ್ಞಾನ, ಬುದ್ಧಿವಂತಿಕೆಗೆ ಕಾರಣವೆಂದು ಪರಿಗಣಿಸಲಾಗಿದೆ ಎಂದು ನೋಡಿ. ಗುರು ಪೂರ್ಣಿಮೆಯ ದಿನದಂದು ಗುರು ಮಿಥುನ ರಾಶಿಯಲ್ಲಿ ಇರುವುದರಿಂದ ಅನೇಕ ರಾಶಿಚಕ್ರ ಚಿಹ್ನೆಗಳು ಈ ಸಂಯೋಗದ ಪ್ರಯೋಜನವನ್ನು ಪಡೆಯುತ್ತವೆ. ಅವರು ಜ್ಞಾನ ಇತ್ಯಾದಿಗಳೊಂದಿಗಿನ ಸಂಬಂಧದಿಂದ ಸಕಾರಾತ್ಮಕ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಮಿಥುನ ಈ ರಾಶಿಚಕ್ರದ ಜನರಿಗೆ ಗುರುವು ಮಿಥುನ ರಾಶಿಯಲ್ಲಿ ನಿಮಗೆ ಉತ್ತಮ ಸಮಯವನ್ನು ನೀಡುತ್ತಿದ್ದಾನೆ. ನಿಮಗೆ ಉತ್ತಮ ಶಕ್ತಿ ಬರುತ್ತಿದೆ, ಅದು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ವೈಯಕ್ತಿಕ ಸಂಬಂಧಗಳಲ್ಲಿ ನೀವು ಪ್ರಯೋಜನ ಪಡೆಯುತ್ತೀರಿ. ನೀವು ಬರೆಯುವ ಅಥವಾ ಮಾತನಾಡುವ ಯಾವುದೇ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮಗೆ ಪ್ರಗತಿಯ ಹೊಸ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಕುಂಭ ಈ ರಾಶಿಚಕ್ರದ ಜನರಿಗೆ ಗುರುವಿನ ಸಂಚಾರವು ನಿಮ್ಮ ಪಾಲುದಾರಿಕೆ, ಸಮಾಜದಲ್ಲಿ ಗೌರವ ಇತ್ಯಾದಿಗಳನ್ನು ಬಲಪಡಿಸುತ್ತದೆ. ಈ ಸಮಯದಲ್ಲಿ ನೀವು ಯಾರೊಬ್ಬರ ಸಹಾಯದಿಂದ ಯಾವುದೇ ಯೋಜನೆಯನ್ನು ಪ್ರಾರಂಭಿಸಿದರೆ ನಿಮಗೆ ಲಾಭವಾಗುತ್ತದೆ. ಕನ್ಯಾ ಈ ರಾಶಿಚಕ್ರದ ಜನರು ಕಾರ್ಯಾಗಾರ, ಮಾಸ್ಟರ್ ಪ್ರೋಗ್ರಾಂ ಮುಂತಾದ ಹೊಸ ಜ್ಞಾನದಿಂದ ಪ್ರಯೋಜನ ಪಡೆಯುವ ಸಾಧ್ಯತೆಯಿದೆ. ಅದು ನಿಮ್ಮ ವೃತ್ತಿಜೀವನವನ್ನು ಉಜ್ವಲಗೊಳಿಸುತ್ತದೆ. ಈ ಸಮಯದಲ್ಲಿ ನೀವು ಪ್ರಾಯೋಗಿಕ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಬೇಕು. ಧನು ರಾಶಿ ಈ ಸಮಯದಲ್ಲಿ ಧನು ರಾಶಿ ಜನರು ಬಹಳ ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಹೊಂದಿರುತ್ತಾರೆ. ನಿಮ್ಮ ಜೀವನದಲ್ಲಿ ಗುರು ಇತ್ಯಾದಿಗಳಿಂದ ಮಾರ್ಗದರ್ಶನ ಪಡೆಯುತ್ತೀರಿ.